ಮಾವ, ಅದೇನು ಆಲೋಚನೆ ಮಾಡುತ್ತಾ ಚಿಂತೆಗೊಳಗಾಗಿದ್ದೀರಿ? ಮೊದಲು ಚಹಾ ಕುಡೀರಿ, ಎಲ್ಲವೂ ತಾನೇ ಸರಿ ಹೋಗುತ್ತೆ.
ಅದು ಅಂತಿಂತ ಚಿಂತೆ ಅಲ್ಲ ತಾಯಿ, ನಾ ಜೀವನ ಪೂರ್ತಿ ಚಿಂತೆ ಮಾಡಿ ಮಾಡಿ ಕೊರಗಿ ಕೊರಗಿ ಸಾಯುವಂತ ಚಿಂತೆ. ನಾನೇನು ಮಾಡಲಿ, ಯಾರು ಮುಂದೆ ಹೇಳಿಕೊಳ್ಳಲಿ?
ಕಂತು ಹರಣ ಮಣಿಯಲ್ಲಿ ಚಿಂತೆಗಳ ಕಂತೆಯೇ, ಕುಬೇರನ ಮಣಿಯಲ್ಲಿ ಹಣದ ಚಿಂತೆಯೇ? ಬಡತನವನ್ನೇ ಮೆಟ್ಟಿ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಿರುವ ನಿಮಗೆ ಆ ಚಿಂತೆ ಎಂಬ ಪದ ಬೇಡ. ಅದಕ್ಕೆ ನಾನಿದ್ದೀನಿ. ತಿರುಗಿ ನನ್ನೊಮ್ಮೆ ನೋಡಿಲ್ಲಿ.
ಲಾವಣ್ಯ, ಇದು ಧರ್ಮವಂತರ ಮನೆ. ಮುತ್ತೈದೆಳಾದ ನೀನು ನೆತ್ತೆ ತುಂಬ ಸೆರಗನ್ನು ಹೊತ್ತಿಕೊಂಡು ನೆಲದ ಮೇಲೆ ಚಿತ್ತಿಟ್ಟು ನಡೆಯಬೇಕು. ಅರಬತ್ತಲೆ ಅಲಂಕಾರ ಸೂತ್ರ ದಯಮಾಡಿ ಮಾಡಬೇಡಮ್ಮ. ಎದೆಯಿಂದ ಜಾರಿದ ಸೆರಗನ್ನು ನೆತ್ತಿ ತುಂಬ ಹೊತ್ಕೊಂಡು ಬಿಡಮ್ಮ.
ಇದೆಲ್ಲ ನಿಮ್ಮ ಅಜ್ಞಾನದ ಪರಮಾವಧಿ. ಬುದ್ಧಿ ಇಲ್ಲದವರ ಪೆದ್ದ ಮಾತುಗಳ ಬದುಕಬೇಕು ಅನ್ನೋದು ಮೂರು ದಿನದ ಸಂತೆ. ಆ ಮೂರು ದಿನದಲ್ಲಿ ನನ್ನ ಮಾತನ್ನ ಕೇಳಿ ಧರ್ಮರಾಜರೆಂಬ ನೀವು ಮಹಾರಾಜರಾಗಿರಬಹುದು.
ಲಾವಣ್ಯ, ಅದೇಕೋ ನಿನ್ನ ಮಾತುಗಳು ದಾರಿ ತಪ್ಪಿ ಹೊರಟ ದನಗಳಂತೆ ಕಾಣುತ್ತದೆ. ದಿನ ಬೆಳಗಾದರೆ ಧರ್ಮವನ್ನೇ ಪರಿಪಾಲಿಸುವ ನನಗೂ ಅಸಹ್ಯ ಅನಿಸುತ್ತದೆ. ಒಬ್ಬ ಪೊಲೀಸ್ ಅಧಿಕಾರಿ ಸತಿಯಾಗಿ ಈ ರೀತಿ ಮಾತನಾಡಬಾರದು. ನೀನು ಒಳಗೆ ನಡೆ, ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ನಿಲ್ಲಿ. ಸತಿಯನ್ನ ಕಳೆದುಕೊಂಡ ನೀವು ಸರಸ ಸಲ್ಲಾಪದಿಂದ ದೂರ ಇರೋದು ನನಗ್ಯಾಕೋ ಸರಿ ಕಾಣ್ತಾ ಇಲ್ಲ. ರಾಜವೈಭೋಗದ ಯುವರಾಜನಿಗಿಂತಲೂ ಸುಂದರವಾಗಿ ಕಾಣ್ತಾ ಇರೋ ನಿಮ್ಮನ್ನ ನಾನು ಬಿಡಲು ಸಾಧ್ಯವಿಲ್ಲ. ನನ್ನ ಮಾತನ್ನ ತಿರಸ್ಕರಿಸದೆ ನನ್ನ ಕಾಮದಿಚ್ಛೆಯನ್ನ ಪೂರ್ಣಗೊಳಿಸುವ ರಾಜ. ನಿಮ್ಮೆಲ್ಲ ಚಿಂತೆನ ನಾ ದೂರ ಮಾಡ್ತೀನಿ.
ದೂರ ಸರಿದು ನಿಂತು ಮಾತಾಡೆ ನಿರ್ಜಲದ ಹೆಣ್ಣೆ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನಗೆ ಸೊಸೆ ಅಷ್ಟೇ ಅಲ್ಲ, ನನಗೆ ಮಗಳ ಸಮಾನ. ಏಕಪತ್ನಿಯ ಪ್ರತಿಷ್ಠೆ ಶ್ರೀರಾಮಚಂದ್ರನ್ ನಿಜಭಕ್ತನಿದ್ದೇನೆ. ನಾನು ಸತ್ಯದ ದಾರಿ ಹಿಡಿದು ಹೊಂಟರೆ ಮುತ್ತೈದರೆಲ್ಲರೂ ನೆತ್ತೆ ತುಂಬ ಸೆರಗನ್ನು ಹೊತ್ತಿಕೊಂಡು ದೇವರು ಬಂದರೆಂದು ದಾರಿ ಬಿಡುತ್ತಾರೆ. ಅಂಥದ್ರಲ್ಲಿ ನಿನ್ನ ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸುವ ಹೇಶೆಯನ್ನೇ.
ರಾಕ್ಷಸಿ ಅಂತೀಯ? ಅನ್ನು, ನನಗೇನು ಸಿಟ್ಟಿಲ್ಲ. ನೀನು ಹೇಳುವ ಶಾಸ್ತ್ರವನ್ನ ಕೈಬಿಟ್ಟು ಒಂಟಿ ನಿಮ್ಮ ಜೀವನದ ಕಂಟಕವನ್ನ ಪರಿಹಾರ ಮಾಡಿಕೊಳ್ಳಿ ನನ್ನನ್ನ ಕೂಡಿಕೊಂಡು. ಇದು ನನ್ನ ಎರಡನೆಯ ಕರೆ.
ಅಯ್ಯೋ ರಾಮ, ಏನಂದು ಉತ್ತರ ಕೊಡಲಿ ಈ ಹೆಣ್ಣಿಗೆ?
ತಾಯಿ ಲಾವಣ್ಯ, ನಿನ್ನ ಕೈ ಮುಗಿದು ಕೇಳಿಕೊಳ್ತೀನಮ್ಮ, ಈ ನುಡಿಗಳನ್ನು ನುಡಿದು ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡ. ಈ ಧರ್ಮರಾಜನಾದ ನಾನು ನನ್ನ ನೆತ್ತರ ಕೋಡಿ ಹರಿದರೂ ಧರ್ಮದ ದಾರಿ ಬಿಡಲಾರೆ. ಏಕೆಂದರೆ ಸಾಲ ಮಾಡಿ ಉಂಡರೆ ಹೆಂಜಲ ಉಂಡಂತೆ, ತಂದೆ ಗಳಿಕೆಯಲ್ಲಿ ಉಂಡರೆ ಹಳಿಸಿದ ಅನ್ನ ಉಂಡಂತೆ. ಧರ್ಮರಾಜನಾದ ನಾನು ನನ್ನ ಸ್ವಂತ ಹಕ್ಕಿನಲ್ಲಿ ಬಂದವನಮ್ಮ. ಹಿಂದಿಕ್ಕೆ ಪಡೆದುಕೋ ನಿನ್ನ ಹೆಂಜಲದ ಮಾತುಗಳನ್ನು.
ಆ ಮಾತನ್ನ ಹಿಂದಕ್ಕೆ ಕಳುಹಿಸಿ ಆಘಾತಕ್ಕೆ ಒಳಗಾಗಬೇಡಿ ಮಾವ. ಇದು ನಿಮ್ಮ ಅಂತಿಮ ನಿರ್ಧಾರವಾದ್ರೆ ಈಗ ನನ್ನ ನಿರ್ಧಾರವೇ ಬೇರೆಯಾಗತ್ತೆ.
ಬೇಕಿದ್ದರೆ ನನ್ನ ಕೊಲೆ ಮಾಡಮ್ಮ, ಸಂತೋಷವಿದೆ. ವಿಷ ತುಂಬಿದ ಪಾತ್ರೆಗಿಂತಲೂ ಜೇನು ತುಂಬಿದ ಮಣ್ಣಿನ ಮಡಿಕೆಯೇ ಲೇಸು. ಅಂತ ಮಣ್ಣಿನ ಮಡಿಕೆ ನನ್ನ ಕೈ ಬಿಟ್ಟು ದೂರ ಹೋಗಿರುವಾಗ ನಿನ್ನ ಈ ವಿಷ ತುಂಬಿದ ಪಾತ್ರೆ ತೆಗೆದುಕೊಂಡು ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಲಾವಣ್ಯ, ನನ್ನ ತಮ್ಮನ ಮಡದಿಯಾಗಿ ಬಂದೀಯಾ, ಮೈ ತುಂಬ ಎಚ್ಚರವಿರಲಿ.
ನಿನಗಾಗಿ ಮನ ಬಯಸಿ ಬಂದವಳು ಎಚ್ಚರದಿಂದ ಮಾತನಾಡ್ಬೇಕೆ? ಹಾ, ಅದು ನಾನು. ಅಯ್ಯೋ ಹುಚ್ಚ, ತುಚ್ಚ ನಿನ್ನೀ ಸಮಾಜದಲ್ಲಿ ನಡೆಯುವಂತ ನಿನ್ನಂತ ಹಿತಚಿಂತಕರ ಕತೆ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಮೋಹದ ಪ್ರೇಮ ಗಂಡನನ್ನೇ ಮರೆತು ತನ್ನ ಮೈದುನನೊಂದಿಗೆ ಬೆರೆತವರ ಕತೆ ನೀ ಕೇಳಿಲ್ಲವೇ?
ಅದು ನಿನ್ನಂತ ನೀತಿಗೆಟ್ಟ ಹೆಣ್ಣೇ ಆಗಿರಬಹುದು.
ನನ್ನಂತವಳು ಇರಬೇಕು, ಒಪ್ಪಿದೆ. ಆದ್ರೆ ಮೋಹದ ಪ್ರೇಮ ಮಡದಿಯನ್ನೇ ಬಿಟ್ಟು ಮಧ್ಯರಾತ್ರಿಯಲ್ಲಿ ಎದ್ದು ತನ್ನ ಮಗನ ಹೆಂಡತಿಯೊಂದಿಗೆ ಬೆರೆಯಲು ಹೋದ ನಿನ್ನಂತ ಧರ್ಮವಂತರೆಷ್ಟಿಲ್ಲ ಈ ಸಮಾಜದಲ್ಲಿ.
ಅಯ್ಯೋ ಶಿವ ಶಿವ, ಕೇಳಲ
ಕಿವಿ ಕೈ ಬಿಟ್ಟು ಕೇಳು, ತಮ್ಮನ ಹೆಂಡತಿ ತಂದೆಯ ಸಮಾನನೆಂದು ಊಟಕ್ಕೆ ತಾಟಿಟ್ರೆ ತನ್ನ ಕೆಟ್ಟ ನೋಟ ಅವಳುಟ್ಟ ಸೀರೆಯ ಸೆರಗಿನ ಮರಿಯಲ್ಲೇ ನೋಡುತ್ತೆ ಈ ಸಮಾಜದಲ್ಲಿ.
ಲಾವಣ್ಯ ಅಲ್ಲ, ಕಾಮತೂರದ ಹೆಣ್ಣಾಗಿ ಬಂದು ನನ್ನ ಮನೆ ಸೇರಿದ ಮಾಯೆ, ಕಾಮತೂರದ ಹೆಣ್ಣಾಗಿ ಬಂದು ಕಂಡ ಕಂಡವರಿಗೆ ಸೆರಗಾಸಿ ನನ್ನ ಮನೆ ಸೇರಿದ ಮಾಯೆ, ನಿನಗೆ ಹೊಡಿತಾ ಬದುಕೇ ಸಾಕ್ಷಿ. ನಿನ್ನ ಮಾತಿಗೆ ಮರ ಉತ್ತರವನ್ನು ಕೊಟ್ಟು ಈ ನೆಲ ನೆತ್ತರ ಆಗುವ ಮುನ್ನ ನಿನ್ನ ಕತ್ತನ್ನು ಕೋದು ಮತ್ತೆ ನಾ ಜೈಲಿಗೆ ಹೋಗುತ್ತಾನೆ, ಹುಷಾರ್.
ನೀವು ಮತ್ತೆ ಜೈಲಿಗೆ ಹೋಗಬೇಕು ಅಂತ ಬಯಸಿದ್ರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ. ಅದು ಬೇಡ ಅಂತಾನೆ ತಿಳಿದ್ರೆ ನನ್ನ ಹೃದಯ ಸಿಂಹಾಸನವನ್ನ ಏರಿ ಈ ನಾಡಿಗೆ ಮೀರಿದ ರಾಜನಾಗಬಹುದು. ನೀವು ಎಚ್ಚರಿಸಿಕೊಳ್ಳಿ.
ಪದೇ ಪದೇ ಅದೇ ಮಾತನ್ನು ಹೇಳುವ ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಿನ್ನನ್ನು ಸಾಯಿಸಿ ಬಿಡುತ್ತೇನೆ.
ಅಣ್ಣ, ಏನಿದು ಲೇಜಿಕತೆ?
ಅಯ್ಯೋ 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 ಸ್ವಾಮಿ, ದೇವರಾಗಿ ಬಂದು ನನ್ನ ಮಾನವನ್ನ ಕಾಪಾಡಿದ್ರಿ. ಇಲ್ಲ ಅಂದಿದ್ರೆ ಈ ನಿಮ್ಮಣ್ಣ ನನ್ನ ಶೀಲವನ್ನು ಹಾಳು ಮಾಡ್ತಿದ್ದಾರೆ. ನಾನು ನಿಮ್ಮ ತಮ್ಮನ ಹೆಂಡತಿ, ಬೇಡ ಬೇಡ ಅಂತ ನಾನೆಷ್ಟೇ ಕೈ ಮುಗಿದು ಹೇಳಿದ್ರು ಬಿಡಾಕ ತಯಾರಿಲ್ರಿ.
ಹೌದೇನೋ ಚಂಡಾಳ, ಬಾಯಲ್ಲಿ ಧರ್ಮ ಅಂತ ಹೇಳಿ ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದ ನೇ
ತಮ್ಮ, ಅವಳ ಮಾತನ್ನು ನಂಬಿ ನನ್ನ ಹೊಡೆಯುತ್ತೇನಪ್ಪ, ಹೊಡೆ. ನಿನಗೆ ತೃಪ್ತಿ ಆಗುವ ತನಕ ಹೊಡೆ. ಬೇಕಿದ್ದರೆ ನನ್ನ ಜೀವನ ತೆಗೆದು ಹಾಕು. ನೀ ನಂಬಿದ ಕಳಂಕ ಹೊತ್ತುಕೊಂಡು ನಾನು ನಾನು ಸಾಯುತ್ತೀನಿ. ಆದರೆ ಸತ್ಯದ ಸತ್ವ ಪರೀಕ್ಷೆ ಮಾಡಿ ನೋಡು.
ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಿ ನೋಡಿದ್ರೇನ್ರಿ, ನೀವೇ ಕಣ್ಣಾರೆ ಕಂಡ್ರು ಇನ್ನು ಪರೀಕ್ಷೆ ಮಾಡುವಂತಾನಲ್ರಿ ನಿಮ್ಮಣ್ಣ. ನಾ ನಿಮ್ ಹೆಂಡತಿ ಅಲ್ಲೇನ್ರಿ? ನಾ ಹೆಂಗ ಜೀವ ಇಡ್ಲಿ? ನಾ ಸಾಯ್ತೇನ್ರಿ?
ಎಲ್ಲ ಪಾಪಿ, ತಮ್ಮನ ಹೆಂಡತಿ ಅಂದ್ರೆ ಮಗಳ ಸಮಾನ. ಆಕೆ ಎಷ್ಟು ಪರಂಪರೆಯಾಗಿ ಬೇಡಿಕೊಂಡರು ಆಕೆ ಬಲವಂತಕ್ಕೆ ಮುಂದಾದ್ಯಾ ಪಾಪಿ. ಬಾಯಲ್ಲಿ ನೀತಿನ ನೀತಿ ಪಾಠ ಹೇಳಿ ಅಣ್ಣ ಅಂದ್ರೆ ನೀ ನಾಚಿಕೆ ಆಗುದಿಲ್ಲವೇ? ಮಾಡಿಕೊಂಡ ಹೆಂಡತಿನ ಕೊಂದೆ, ನನ್ನ ಕೈ ಹಿಡಿಬೇಕಾದ ಲಕ್ಷ್ಮಣನು ಬೇರನ್ನ ಮಡದಿಯಾಗಿ ತಂದೆ. ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕ್ತೀಯೇನು?
ತಮ್ಮ, ಈ ರೀತಿ ಹೊಡೆಯಬೇಡಪ್ಪ. ಈ ನುಡಿಗಳನ್ನು ನುಡಿದು ಈ ನುಡಿಗಳನ್ನು ನುಡಿದು ನಿನಗೆ ತೃಪ್ತಿ ಆಗುವ ತನಕ ಹೊಡೆ ಹೊಡೆ ತಮ್ಮ. ಆದರೆ ಈ ಮೂರು ನುಡಿಗಳನ್ನು ನುಡಿದು ನಿನ್ನ ಕಾಲು ಬೀಳ್ತೀನಪ್ಪ, ಈ ಮಾತನ್ನು ನುಡಿಬೇಡ.
ಪವಿತ್ರ ಕೈಗಳಿಂದ ನನ್ನ ಪವಿತ್ರ ಪಾದಗಳನ್ನು ಮುಟ್ಟಬೇಡ. ಯಾಕಂದ್ರೆ ಉಣ್ಣುವ ಉಣ್ಣುವ ಅನ್ನ ಮತ್ತು ಕಕ್ಕಸವನ್ನು ಸ್ವೀಕರಿಸುವ ನೀಚ ನೀನು. ತಂದೆ ಹಿರಿಯ ಅಣ್ಣ ಅಂದ್ರೆ ತಂದೆ ಸಮಾನ. ಆದರೆ ಮಗಳನ್ನೇ ಮೋಹಿಸಿದ ಪಾಪಿ ನೀನು.
ಅಮ್ಮ ಸೀತಮ್ಮ, ಇಂಥ ನುಡಿ ಇಂಥ ಅಪವಾದ ಮಾತುಗಳಿಗೆ ಗುರಿಯಾಗಿ ಮತಹೀನನಾಗಿ ಸತ್ತು ಬಾ ಅಂದು ನನ್ನನ್ನು ಹೆತ್ತೇನಮ್ಮ.
ತಮ್ಮ ಶಶಿಧರ, ಈ ತಪ್ಪು ನಾನು ಮಾಡಿಲ್ಲ. ಬೇಕಿದ್ದರೆ ನನ್ನ ಹೆತ್ತಾಯಿ ಮೇಲಾನೆ, ನನ್ನ ಮಾಂತೇಶ್ವರನ ಮೇಲಾನೆ. ಹೆಚ್ಚಾಗಿ ಕೇಳಿದರೆ ನನ್ನ ಮನೆ ದೇವರಾದ ಮೂರ ಮಕರವ ತಾಯಿ ಮೇಲಾನೆ. ತಮ್ಮ, ಇದರಲ್ಲಿ ಮೋಸವಿದೆಯೋ? ಈ ತಾಯಿ ಹೊಂಚು ಹಾಕಿ ನನ್ನನ್ನೇ ಕಾಮದಾಟಕ್ಕೆ, ಅಯ್ಯೋ ಶಿವ ಶಿವ, ನನ್ನ ಧರ್ಮದ ಬಾಯಿಂದ ನಾನು ಹೇಳಲಾರೆ ಶಶಿಧರ, ನಾನು ಹೇಳಲಾರೆ.
ಅಂದ್ರೆ ನಾನೇ ನಿನ್ನ ಬಲಾತ್ಕಾರಕ್ಕೆ ಬಂದನೆ ನೋಡ್ರಿ. ನೀವು ಇವನ ಮಾತನ್ನ ನಂಬುದಾದ್ರ ನಾ ಈ ಮನ್ಯಾಗ ಇರಂಗಿಲ್ಲ.
ಲಾವಣ್ಯ, ದೇವರ ಮೆಚ್ಚುವಂತ ನಿಚ್ಚಳದ ಸ್ವಚ್ಛನೆ ಮಾತನ್ನು ಹೇಳಮ್ಮ. ಹಾಲಿನಂತ ಸಂಸಾರದಲ್ಲಿ ವಿಷ ಬೆರೆಸಿ ಹಾಲಾಲ ಮಾಡಬೇಡ ತಾಯಿ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಮ್ಮ, ನಾನು ಧರ್ಮವಂತ.
ಯಾವ ಪಾಪಾತ್ಮ ಯಾವ ಬಾಯಿಂದ ಹೇಳ್ತೀಯ ಧರ್ಮರಾಜ ಅಂತ? ದುರ್ಶಾಸನಕ್ಕಿಂತ ಕೀಳಾಗಿ, ರಾವಣಕ್ಕಿಂತ ಕೀಳಾಗಿ ನೀನು ನಮ್ಮ ಅಣ್ಣನೇ ಅಲ್ಲ, ಒಂದು ಕ್ಷಣ ಮನೆಯಲ್ಲಿ ಇರಬೇಡ. ಗೆಟ್ ಔಟ್.
ನೂಕಬೇಡ ತಮ್ಮ, ನೂಕಬೇಡ. ನಿನ್ನ ನಿನ್ನ ಅಣ್ಣನ ಮಾತನ್ನೇ ನೀನು ನಂಬಲಾರಷ್ಟು ಕೋರನಾಗಿ ಬಿಟ್ಟಿಯಾ. ನೀನು ಸಣ್ಣವನಿದ್ದಾಗ ತುತ್ತು ಮಾಡಿ ಉಣಿಸಿ ತಿನಿಸಿ ಈ ಆ ಪ್ರೀತಿ ನನ್ನ ಬಿಟ್ಟು ಹೋಗಕ್ಕಾಗೋತು ತಮ್ಮ. ನನ್ನನ್ನು ನೂಕಬೇಡ, ನನ್ನನ್ನು ನೂಕಬೇಡ. ನೀನು ಸಣ್ಣವನಿದ್ದಾಗ ತಾಯಿ ನೆನಪಾಗಿ ಅಳುವಾಗ, ಇದೇ ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುವಾಗ, ನನ್ನ ಮುಂಡೆ ಮೇಲೆ ನೀ ಮಲಮೂತ್ರ ಮಾಡಿದರೂ ಅದು ಅಮೃತ ಎಂಬು ಇದೇ ಕೈಯಿಂದ ವರ್ಷಿದಿನಲ್ಲೋ. ಅದನ್ನಾರು ನೆನಪಿಸಿಕೊಂಡು ನನ್ನ ನೂಕಬೇಡ ತಮ್ಮ, ನನ್ನ ನೂಕಬೇಡ. ನೀನು ಸಣ್ಣವನಿದ್ದಾಗ ನಿನಗೆ ಚೋಳು ಕಡಿ ಕಡಿದಾಗ ಆ ಕಡಿದ ಜಾಗದಲ್ಲಿ ನನ್ನ ಹಲ್ಲಿಂದ ವಿಷ ಹೀರಿ ನಿನ್ನ ಪ್ರಾಣ ಉಳಿಸಿದ್ನಲ್ಲೋ. ಅದನ್ನಾರ ನೆನಪಿಸಿಕೊಂಡು ನನ್ನ ಅಪ್ಕೋಬಾರು ತಮ್ಮ, ನಿನ್ನ ಕೈ ಮುಗಿದು ಕೇಳ್ಕೋತೀನಿ, ನನ್ನನ್ನು ಅಪ್ಕೋಬಾರು.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನಿಮ್ಮ ಪಾಲು ನೀವು ನನ್ನ ಪಾಲು ನನಗೆ ಕೊಟ್ಟು ನಿಮ್ಮ ಪಾಲು ನೀವು ತೆಗೆದುಕೊಂಡು ಹೋಗಬೇಕು. ಇದು ನಿಮಗೆ ಲಾಸ್ಟ್ ವಾರ್ನಿಂಗ್. ಅದಕ್ಕೂ ಮೀರಿ ನೀವು ಹೋಗೋದಿದ್ದರೆ ಆ ನಾವು ನೀನು ನಂಬಿದ ಮೂರ ಮಕ್ಕಳ ಮನ ಮೇಲೆ ಆಣೆ.
ದೇವರಾಣೆ ಹಾಕಿ ಕತ್ತರಿಸಿ ಉಗಿದು ಬಿಟ್ಟಿಯ ರಕ್ತ ಸಂಬಂಧವನ್ನು.
ಯಾವ ಪಾಲ ತೆಗೆದುಕೊಂಡು ನಾನೇನು ಮಾಡಲಿ ತಮ್ಮ? ಹೆಂಡತಿ ಮಕ್ಕಳಿಲ್ಲದ ನಾನು ನಿಮ್ಮನ್ನೇ ಮಕ್ಕಳೆಂದು ಬಯಸಿದಾಗ ಆ ರಕ್ತ ಸಂಬಂಧನೇ ಕರಳನೆ ಕತ್ತರಿಸಿ ಉಗಿದಾಗ ಆ ಪಾಲ ತೆಗೆದುಕೊಂಡು ನಾನೇನು ಮಾಡಲಿ? ಬೀರನ ಆಸ್ತಿ ಬೀರಿಗೆ ಇರಲಿ, ನನ್ನ ನಿನ್ನ ಆಸ್ತಿ ನಿನಗೇ ಇರಲಿ. ನಾ ಬರಗೈಯಿಂದ ನಿನಗೂ ಈ ಮನೆಗೂ ಇದಾಯಿ ಹೇಳಿ ಬಲು ದೂರ ಹೋಗಿ ಬಿಡ್ತೀನಪ್ಪ, ಬಲು ದೂರ ಹೋಗಿ ಬಿಡು.
ನೆಲ್ಲು, ಹಾಗೆ ಹೇಳಿದರೆ ಸಾಲದು, ಈ ಪೇಪರ್ಸ್ಗೆ ಸಹಿ ಮಾಡಿ.
ತಾರು ತಮ್ಮ, ಸಂತೋಷದಿಂದ ಸಹಿ ಮಾಡ್ತೀನಿ ತಾರು. ತಮ್ಮ ಶಶಿಧರ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳಿ ಹೋಗುತ್ತೀನಿ. ಇವಳ ಮೋಸದ ಮಾತಿಗೆ ನೀನು ಹೀಗೆ ಮುಂದುವರಿದರೆ ಮುಂದೊಂದು ದಿನ ನೀ ಬೀದಿ ಪಾಲಾಗಿ ಇದೇ ಕುತ್ತ ಸಮಾಜದಿಂದ ನೀ ಚೀಮಾರಿ ಹಾಕಿಸಿಕೊಂಡು ಬೀದಿ ಪಾಲಾಗಿ ಬಿಡುತ್ತೇನೆ, ಬೀದಿ ಪಾಲಾಗಿ ನರಳಾಡುತ್ತೀಯ. ನನ್ನ ನಿನ್ನಣ್ಣನ ವೇದನೆ ನಿನಗೆ ಅರ್ಥ ಆಗಲಿದ್ದರೆ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ನಾಶ ಮಾಡಿಬಿಡುತ್ತದೆ ತಮ್ಮ, ನಿನ್ನನ್ನು ನಾಶ ಮಾಡಿಬಿಡುತ್ತದೆ.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಇದು ಗಾಳಿಯೇ ಬೀಸಿದೆ.
ನೀತಿ ಸಾಧನೆಗೆ ನೀತಿ ಪಾಠವೇ ನಂಗೆ ಚೆನ್ನಾಗಿ ಗೊತ್ತಿದೆ.
ಅಬ್ಬ, ಇದೇ ಸಂತೋಷದಲ್ಲಿ ನನಗಂತೂ ತುಂಬಾ ಸಂತೋಷವಾಗ್ತಿದೆ. ಬನ್ರಿ, ಇದೇ ಸಂತೋಷಕ್ಕೆ ಇಬ್ರು ಹಾಡು ಹಾಡಿ ಒಳಗಡೆ ಹೋಗಿ ಸಿಹಿ ಅಡಿಗೆ ಮಾಡ್ಕೊಂಡು ಊಟ ಮಾಡೋಣ.
ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು. ಏನೋ ಮೋಡಿ ಮಾಡಿದೆ, ಮನಸ್ಸೇ ಮಾಯವಾಗಿದೆ.
ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು. ಲಾ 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 ಲಾ. ಹೇ ಹೇ.